ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂದ್ರೆ, NEXT 48 HOURS ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ, Current feelings of your person, ಅಥವಾ ನಿಮ್ಮ ವ್ಯಕ್ತಿಯ ಭಾವನೆಗಳು, ಅವರ ಮನಸ್ಸಿನ ಭಾವನೆಗಳು. ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡಿ ನಿಮಗೆ ಯಾರು ಭಾಳ ನೆನಪಾಗ್ತದಾರ, ನೀವು ಯಾರನ್ನ ಭಾಳ ಇಷ್ಟಪಡ್ತೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತದ ಅಂತ ನೋಡ್ರಿ. Okay, welcome to my channel Awaken Tarot with Nikitha. ಇದು Kannada tarot reading, Nikita tarot reading, Nikita tarot, tarot Nikitha, tarot reading Kannada, tarot reading in Kannada, tarot card reading in Kannada. So no contact, third party, current feelings, love readings ಎಲ್ಲ ಹುಡುಕಾಕತ್ತಿದ್ರಿ ಅಂದ್ರೆ so you are in the right place. ನಿಮಗೆಲ್ಲ ಇಲ್ಲಿ ಸಿಗ್ತೈತಿ. ಇದು ಜನರಲ್ ಕಲೆಕ್ಟ್ ಮತ್ತು ಟೈಮ್ಲೆಸ್ ರೀಡಿಂಗ್ ಇರೋದ್ರಿಂದ ನೀವು ಯಾವಾಗ ನೋಡ್ತೀರೋ ಅವತ್ತಿನ ದಿನ ನಿಮ್ಗೆ ರಿಸನೇಟ್ ಆಗ್ತೈತಿ. ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡ್ರಿ. ಓಕೆ, ಸಬ್ಸ್ಕ್ರಿಪ್ಷನ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you very much ಎಲ್ಲರಿಗೂ. ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ. ಸೊ NEXT 48 HOURS ಒಳಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಅಂತಂದು 3 ಸಲ ಹೆಸರು ಹೇಳ್ಕೊಂಬಿಡ್ರಿ ಅವ್ರದ್ದು. ಯಾರ ಬಗ್ಗೆ ಯೋಚನೆ ಮಾಡ್ತಿದ್ರಿ ನೀವು, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ NEXT 48 HOURS ಒಳಗೆ ಅವ್ರ ತಲೆ ಒಳಗೆ ಏನೇನು ಬಂದು ಹೋಗ್ತೈತಿ, ಮನಸ್ಸೊಳಗೆ ಏನೇನು ಭಾವನೆಗಳು ಬಂದು ಹೋಗ್ತಾವಂತ ನೋಡುವಂಥ ಸಮಯ ಇದು. ಸೊ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಎನರ್ಜಿ ಎಕ್ಸ್ಚೇಂಜನ್ನು ಮಾಡಿಕೊಳ್ಳಿರಿ. ಸೊ ನಿಮ್ಮ ವ್ಯಕ್ತಿ NEXT 48 HOURS ಒಳಗೆ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾವ್ರಿ? Clinging to the past, conditioning, possibilities, politics, schizophrenia. Thinking process ನಡ್ದೈತಿ. So ಇಲ್ಲಿ ಎರಡು ಮೇಜರ್ ಅರ್ಕನ ಬಂದು, ಕಂಡೀಷ್ನಿಂಗ್ ಆ್ಯಂಡ್ the pool. ಹಳೆಯ ವಿಷಯಗಳ ಬಗ್ಗೆ ನೀವು ಭಾಳ ತಲೆ ಕೆಡಿಸ್ಕೊಂತೀರಿ ಯಾವಾಗ್ಲೂ. ಆಗ ಹೋಗಿದ್ದ ವಿಷಯಗಳ ಬಗ್ಗೆ ಯಾವ ಥರ ಆಗಿರಲಿ, ನಿನ್ನಾಗಿದ್ದಂದ್ರೆ ಹಳೇದಾಗ್ತದ, ಒಂದು ಕ್ಷಣದಿಂದ ಒಂದು ತಾಸಿಂದ ಆಗಿದ್ರೆ ಹಳೇದಾಗ್ತದ. ಸೊ ಈ ಕ್ಷಣ ಈ ಈ ಸದ್ಯ ಏನಿದೆ ಪ್ರೆಸೆಂಟ್ ಟೆನ್ಸ್ ಇದೆ. ಸೊ ನೀವು ಯಾವಾಗಲೂ ಹಳೇದನ್ನ ಯೋಚನೆ ಮಾಡಿ ಭಾಳ ತಲೆಗೆ ಹಚ್ಕೊಂಡು ಬೇಜಾರು ಮಾಡ್ಕೊಂಡು ಅಳ್ಕೊಂತ ಕುಂದಿರ್ತೀರಿ. ಯಾಕಂದ್ರೆ ಈಗಿನ ಪರಿಸ್ಥಿತಿ ನಿಮ್ಗೆ ಭಾಳ ಚೆನ್ನಾಗೈತಿ ಸದ್ಯ. ಈಗ ಏನು ಕ್ಷಣ ಅದಿರಿ ನೀವು, ಈಗ ಏನು ಸದ್ಯ ಜೀವನ ಮಾಡಾಕತ್ತೀರಿ, ಈ ರೀಡಿಂಗ್ ನೋಡೋ ಮುಂದೆ ನೀವು ಈ ಕ್ಷಣದಾಗ ಏನದಿರಿ, ನಿಮ್ಮ ಜೀವನ ಆರಾಮೈತಿ, ಎಲ್ಲ ಚೆನ್ನಾಗೈತಿ, ಖುಷಿ ಐತಿ. ಬಟ್ ಆದ್ರೂ ನೀವೇನು ಮಾಡ್ತೀರಿ, ಹಳೇ ವಿಷಯಗಳನ್ನ ನೆನಪು ಮಾಡ್ಕೊಂಡು ಮಾಡ್ಕೊಂಡು ತಲೆ ಒಳಗೆ ತೊಗೊಂಡು ತೊಗೊಂಡು ಬೇಜಾರು ಮಾಡ್ಕೊಂಡು ಸ್ಟ್ರೆಸ್ ಮಾಡ್ಕೊತೀರಿ. ತಲೆನ ಮೊಸರು ಗಡಿಗೆ ಅಂತೇವಲ್ಲ, ಹಂಗೆ ಮಾಡ್ಕೊತೀರಿ.
ಈ ರೀತಿ ನಿಮ್ಮ ಬಗ್ಗೆ ಇದನ್ನು ಯೋಚನೆ ಮಾಡ್ತಿದ್ದಾರೆ. ಅಂದ್ರೆ ಅವ್ರಿಗೆ ಅನಿಸ್ತಾ ಐತಿ ನಿಮ್ಗೆ ಹಿಂಗೆ ಹಿಂಗೆ ನೀವು ಮಾಡ್ತೀರಿ ಅಂತಂದು. NEXT 48 HOURS ಒಳಗೆ ಇಂಥದ್ದೊಂದು ಪರಿಸ್ಥಿತಿ ಬರ್ಬೋದು. ನಿಮ್ಮ ಬಿಹೇವಿಯರ್ ಹಂಗೆ ಅನಿಸ್ಬೋದು ಅವ್ರಿಗೆ, ಯಾಕೆ ಹಳೆದೆಲ್ಲ ಯೋಚನೆ ಮಾಡ್ತೀನಿ ನೀನು ಅಂತ ಅವ್ರು ಹೇಳ್ಬೋದು ನಿಮ್ಗೆ. ನಿಮ್ಮ ಸ್ಟ್ರೆಂತ್ ನಿಮಗೆ ಗೊತ್ತಿಲ್ಲ ಅಂತ ಅನಿಸ್ತದೆ ಅವ್ರಿಗೆ. ನಿಮ್ಮ ಸ್ಟ್ರೆಂತ್ ನೀವು ಆ್ಯಕ್ಚುಲಿ ನೀವು ಏನದಿರಲ್ಲ ಅದಕ್ಕಿಂತ ಭಾಳ ಸ್ಟ್ರಾಂಗ್ ಅದಿರಿ ನೀವು. ಅಂದ್ರೆ ನಿಮ್ಗೆ ನನ್ನ ಕೈಯಿಂದ ಆಗಂಗಿಲ್ಲ ಇದು, ನಾ ಅಷ್ಟೊಂದು ಬೇರೆ ಸ್ಟ್ರಾಂಗ್ ಇಲ್ಲ, ಈ ಕೆಲಸ ಮಾಡೋಕ್ಕಾಗಂಗಿಲ್ಲ, ನನಗೆ ನೋವು ತಡ್ಕೊಳಕ್ಕಾಗಲ್ಲ, ನನಗೆ ಈ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಹಾಗಿಲ್ಲ, ನೀವು ಅದಕ್ಕಿಂತ ಭಾಳ ಭಾಳ ಸ್ಟ್ರಾಂಗ್ ಅದಿರಿ ಅನ್ನೋದವರಿಗೆ NEXT 48 ಅವರ್ಸ್ ಒಳಗೆ ಅದೊಂದು ಅರಿವಿಗೂ ಬರ್ಬೋದು, ನಿಮಗೆ ಹೇಳ್ಬೋದು. ಅಂದರೆ ನಿಮ್ಮ ಸ್ಟ್ರೆಂತನ್ನು ಅವರು ಗುರುತಿಸಿ ನಿಮಗೆ ಅದನ್ನು ಹೇಳಬಹುದು NEXT 48 HOURS ಒಳಗೆ. ಕೆಲವೊಂದು ಸಲ ನಿಮ್ಮ ಪರಿಸ್ಥಿತಿಯಿಂದಾಗಿ ನಿಮ್ಮ ಒಳಗಿರೋ ನೀವೇನು ಅನ್ನೋದನ್ನ ನೀವು ಮರ್ತು ಬಿಟ್ಟಿರ ಅನ್ನಿಸ್ತೈತಿ. ನೀವು ನಿಜವಾಗ್ಲೂ ಏನು ವ್ಯಕ್ತಿ ಅದಿರಲ್ಲ ಅದನ್ನು ನೀವು ಮರ್ತಿರ ಅನ್ನಿಸ್ತೈತಿ. ಆ ವ್ಯಕ್ತಿ NEXT 48 HOURS ನಿಮ್ಗೆ ಅದನ್ನು ನೆನಪು ಮಾಡಿಕೊಡ್ಬೋದು, ನೆನಪು ಮಾಡಿಕೊಡುವಂಥ ಒಂದು ಪರಿಸ್ಥಿತಿನೂ ಬರ್ತೈತಿ, ನೆನೆಸ್ತಾರ ಅವ್ರು ನಿಮ್ಗೆ NEXT 48 HOURS. ಹಳೆ ವಿಷಯಗಳನ್ನು ಬಿಡು, ಮುಂದೆ ಏನು ಜೀವನದಾಗ ಐತಿ, ಮುಂದಿನ ಪಾಸಿಬಿಲಿಟಿ ಅದ ಅದನ್ನು ನೋಡೋದ್ ಕಲಿ ಅಂತ ಹೇಳ್ಬೋದು ನಿಮ್ಮ ವ್ಯಕ್ತಿ. ನೆಕ್ಸ್ಟ್ ಜೀವನ ಭಾಳ ದೂರ ಐತಿ ಅಂದ್ರೆ ಹಳ್ಳ ಕೊಳ್ಳ ಎಲ್ಲ ಬರ್ತಾವೆ, ಬಟ್ ನೀನು ದೂರದೃಷ್ಟಿ ಇಟ್ಟು ಒಂದು ಏಕಾಗ್ರತೆ ಇದ್ವಿ ಅಂದ್ರೆ ಏನನ್ನಾದ್ರೂ ನಾವು ಸಾಧಿಸಬಹುದು ಅಂತ ನಿಮ್ಮ ಬಗ್ಗೆ ಫೀಲ್ ಮಾಡ್ತಿದ್ದಾರೆ. ಯಾಕಂದ್ರೆ ನೀವು ಭಾಳ ಸ್ಟ್ರಾಂಗ್ ಅದಿರಿ ಅಂತ ಅವರಿಗೆ ಗೊತ್ತಾಗ್ತತಿ, ಆಲ್ರೆಡಿ ಗೊತ್ತಾಗಿರ್ಬೋದು. ಬಟ್ ಇದು ಈ 48 HOURS ಒಳಗೆ ನಿಮ್ಗೆ ಅದನ್ನು ಅವರು ಹೇಳಬಹುದು, ಹೇಳ್ತಾರೆ ಅದನ್ನು ನಿಮ್ಗೆ. ಹೇಳು ನೀನು ಅಂದರೆ ನಿಮಗೆ ಹೇಳ್ಬೋದು ಅವರು, get up and take actions. ಹಿಂಗೆ ಕೂತ್ಕೊಂಡ್ರೆ ನಡೆಯಂಗಿಲ್ಲ, ಎದ್ದು ಆ್ಯಕ್ಷನ್ ತಗೋ ನಿನ್ನ ಜೀವನದೊಳಗೆ. ಆ್ಯಕ್ಷನ್ ಇನ್ the sense ಏನಾದರೂ ಒಂದು ಬೇರೆ ಕೆಲಸ ಮಾಡು, ಇದರಿಂದ ಬಿಟ್ಟು ಹೊರಗೆ ಬಾ. ನಿಮ್ಮ ಜೀವನದೊಳಗೆ ನೀವು ತೋರಿಸ್ತಿರೋದ ಒಂದು, ಬಟ್ ಇರೋದ ಒಂದು, ಇರೋದ ಒಂದು ಸೆನ್ಸಿಂದ ನಿಮಗೆ ಭಾಳ ಖುಷಿಯಿಂದ ಇರ್ತೀರಿ ಅನ್ಕೊಳ್ರಿ. ನೋಡೋಕೆ ಭಾಳ ನಕ್ಕನ್ ನಕ್ಕಂತಿರ್ತೀರಿ, ಬಟ್ ಒಳಗೆ ಮನಸ್ಸೊಳಗೆ ಏನೈತಿ ಭಾಳ ದುಃಖ ಇರ್ತೈತಿ. ಇಲ್ಲ ಭಾಳ ಒಬ್ಬೊಬ್ರು ಹಿಂಗೂ ಇರ್ತಾರೆ, ಭಾಳ ಅಳುದು ಅಳುದು ಭಾಳ ನನಗೆ ಹೇ ನನಗೆ ಹಂಗೆ ನನಗೆ ಹಿಂಗೆ ನನಗೆ ಕಷ್ಟ ಕಷ್ಟ ಅಂತಿರ್ತಾರೆ, ಬಟ್ ಎಲ್ಲ ಚೆನ್ನಾಗೇ ಇರ್ತಾರೆ. ಸೊ ಜೀವನದಾಗ ಹೆಂಗೈತಲ್ಲ ಹಂಗಿಲ್ಲ ಅಂತನೂ ಕೆಲವೊಬ್ಬರಿಗೆ ಇಲ್ಲಿ ಅನ್ನಿಸ್ತಾ ಐತಿ. ನೀವು ಭಾಳ ಸಕ್ಸಸ್ ಅದಿರಿ, ಖುಷಿಯಾಗದಿರಿ ನಿಮ್ಮ ಜೀವನದಾಗ. ಕೆಲವೊಬ್ರಿಗಿಲ್ಲೇ ಭಾಳ ಅಂದ್ರೆ ಭಾಳ ಚೆನ್ನಾಗದಿರಿ, ಬಟ್ ತೋರ್ಸೋದೇನು ನೀವಿಲ್ಲೇ ಎದುರಿಗೆ ನನಗೇನು ಜೀವನದಾಗ ಚೆನ್ನಾಗಿಲ್ಲ ಅಂತನ ತೋರಿಸ್ತೀರಿ ಅಂತನೂ ಅವ್ರಿಗೆ ಅನ್ನಿಸ್ತದೆ.
ಕೆಲವೊಬ್ರಿಗೆ ಅಂದ್ರೆ NEXT 48 HOURS ಒಳಗೆ ನಿಮ್ಮ ಬಗ್ಗೆ ಅನ್ನಿಸ್ಬೋದು ಅವರಿಗೆ. ನೀವು ನಿಮ್ದು ಗುರಿ ಮುಟ್ಟ ಮಟ್ಟ, ನೀವೊಂದು ಜೀವನದಾಗ ಸಕ್ಸಸ್ ಆಗೋ ಮಟ್ಟ, ಅದು ಏನೇ ಇರಲಿ, ಜೀವನದಾಗ ಒಂದು ಗುರಿ ಮುಟ್ಬೇಕು. ಎಲ್ಲರಿಗೂ ಏನಾರ ಗುರಿ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ, ಗುರಿ ಗುರಿನ ಅದು. ಅದನ್ನು ಮುಟ್ಟ ಮಟ್ಟನೂ ನೀವು ಹೆಂಗೆ ಬೇಕಾದ್ರೆ ನೀವು ಚೇಂಜ್ ಮಾಡ್ತೀರಿ. ಅಂದ್ರೆ ನಿಮ್ಮ ಆ್ಯಟಿಟ್ಯೂಡ್ಸು, ನಿಮ್ಮ ಬಿಹೇವಿಯರ್ಸು, ಪರಿಸ್ಥಿತಿಗೆ ತಕ್ಕಂಗೆ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊತೀರಿ ಅಂತಲೂ ಅವರಿಗೆ ಅನ್ನಿಸ್ಬೋದು. ನೀವು ಸ್ಟಾರ್ಟ್ ಮಾಡಲೇಬೇಕು ಅಂತ ನಿಮ್ಗೆ NEXT 48 ಒಳಗೆ ಅವರ್ಸ್ ಭಾಳ ಸಿಕ್ಕಾಕೊಂಡ್ಬಿಟ್ರಿ ಅದು ಒಂದು ಪರಿಸ್ಥಿತಿ ಒಳಗೆ. ಮುಂದೆ ಹೋಗ್ಬೇಕಂದ್ರೆ ಹಿಂದಿನ ಬಿಡಬೇಕಲ್ಲ. ನಾ ಇಲ್ಲಿ ಯಾಕಂದ್ರೆ ಇಲ್ಲಿ ನೋಡ್ರಿ, ಮುಂದೆ ಹೋಗ್ಬೇಕಂದ್ರೆ ಇಲ್ಲಿ ನೀವು ಹಳೆಯ ವಿಷಯಗಳನ್ನ ಬಿಡಬೇಕು, ತಲೆ ಒಳಗೆ ಇಟ್ಕೊಂಡಿದ್ದ ಮನಸ್ಸೊಳಗೆ ನೋವುಗಳನ್ನ ಬಿಡಬೇಕು. ಹಂಗೆ ಕೆಲವೊಂದು ಸಲ ಇಲ್ಲಿ ಕೆಲವೊಂದು ಪರಿಸ್ಥಿತಿಗಳನ್ನ ನೀವು ಬಿಡಬೇಕು, ಯಾಕಂದ್ರೆ ಮುಂದೆ ಹೋಗ್ಬೇಕು. 4 ಹೆಜ್ಜೆ ಮುಂದೆ ಇಡ್ಬೇಕಂದಾಗ ಹಿಂದಿನ 2 ಹೆಜ್ಜೆ ನಾವು ಇಟ್ಟಿದ್ವಿ ಅನ್ನೋದನ್ನ ಮರಿಬೇಕು ಅಲ್ಲ. ಇಲ್ಲ ನಾ ಅಷ್ಟು ಕಷ್ಟಪಟ್ಟು ಬಂದಿದ್ದೆ ಅಂತ ಹಿಂದೆ ತಿರುಗಿ ತಿರುಗಿ ನೋಡ್ಕೊಂಡು ನಿಂತ್ರೆ ಅಲ್ಲೇ ನಿಂದಿರ್ತೀರಿ, ಮುಂದೆ ಹೆಂಗೆ ಹೋಗ್ತೀರಿ? ನಾ ಎರಡೂ ಕಡೆನೂ ಇರ್ತೀನಿ ಅಂತಂದ್ರೆ ಆಗಂಗಿಲ್ಲ. ಸೊ ಒಂದು ಫ್ರೆಶ್ ಸ್ಟಾರ್ಟ್ ಮಾಡಿರಿ ಅಂತ ನಿಮ್ಮ ಜೀವನದಾಗ ಸ್ಟಾರ್ಟ್ ಮಾಡ್ಬೋದು. ನಿಮ್ಮಿಬ್ಬರ ನಡುವೂ ಇರ್ಬೋದು, ನೀವು ನಿಮ್ಮ ಜೀವನದಾಗ ಅಂತನೂ ಇರ್ಬೋದಿಲ್ಲ. ಮಾಡ್ರಿ ಅಂತನ ಮಾಡ್ಬೇಕು ನೀವು ಅಂತನೂ ಅವ್ರಿಗೆ ಅನ್ನಿಸ್ತೈತಿ. ದೂರದೃಷ್ಟಿಯಿಂದ ಜೀವನ ನೋಡ್ಬೇಕು. ಯಾಕಂದ್ರೆ ಇಲ್ಲಿ ಹಾಕ್ ಬಂದೈತಿ, ಇಲ್ಲಿ ಪಕ್ಷಿ ಬಂದವ, ಇಲ್ಲಿ ಪಕ್ಷಿ ಬಂದವ, ನೋಡಾಕತ್ತಿರೋದು ಹಾಕ್ ಬಂದೈತಿ. ದೂರದೃಷ್ಟಿ ನೋಡವು. ಒಂದೇ ದಿನದ್ದು, ಎರಡೇ ದಿನದ್ದು, ಈ ಮುಂದೆ ಒಂದು ತಿಂಗಳು ಹೆಂಗಿರ್ತೈತಿ, ಇಲ್ಲ ನನ್ನ ಜೀವನ ಪರ್ಯಂತ ನಾ ಹೆಂಗಿರ್ತೇನೆ, ನಾನು ನೆಕ್ಸ್ಟ್ ಒಂದು 10 ವರ್ಷ ಬಿಟ್ಟರೆ ನನ್ನ ಜೀವನ ಹೆಂಗಿರ್ತೈತಿ, ಹಿಂಗೆ ಪ್ಲ್ಯಾನ್ ಮಾಡಿ ಮಾಡುವಂಥ ಪಕ್ಷಿ ಇರ್ತಾವಲ್ಲ ಅವು ತಮ್ಮದಲ್ಲ. ಹಂಗೆ ನಿಮ್ಮ ಜೀವನನ ನೀವು ನೋಡ್ಬೇಕು. ಅಡ್ಗದ್ರಿ ಒಳಗೆ ಸಿಕ್ಕ ಹಾಕ್ಕೊಂಡಿರಿ, ಅದರಿಂದ ಎದ್ದೇಳ್ರಿ, ಮ್ಯಾಲೆ ಹೊಸ ಸ್ಟಾರ್ಟ್ ಮಾಡಿರಿ. ಏನೇ ಆಗಿರಲಿ ಜೀವನದಾಗ ಅದನ್ನು ಬಿಡ್ಬೇಕು, ಮುಂದೆ ಹೋಗ್ಬೇಕು. ಸೊ 2 ನಂಬರ್ ಇಲ್ಲಿ ನೋಡ್ರಲ್ಲ, ಆ್ಯಕ್ಷನ್ ಓರಿಯೆಂಟೆಡ್ ಆಗ್ಬೇಕು, ಥಿಂಕಿಂಗ್ ಕಮ್ಮಿ ಮಾಡಬೇಕು, ಪ್ರಾಕ್ಟಿಕಲಿ ವಿಚಾರ ಮಾಡ್ಬೇಕು ನೀವು ಅಂತಲೂ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತೈತಿ NEXT 48 HOURS ಒಳಗೆ. ಸೊ ಲವರ್ಸ್ ಒರಾಕಲಿಂದ ಏನು ಬರ್ತೈತಿ ಅಂತ ನೋಡೋಣ. NEXT 48 HOURS ನಿಮ್ಮ ವ್ಯಕ್ತಿಗೆ ನಿಮ್ಮ ಬಗ್ಗೆ ಏನು ಯೋಚನೆಗಳು ಬರ್ತಾವೋ, ಏನು ಫೀಲಿಂಗ್ಸ್ ಬರ್ತಾವೋ, ಏನಪ್ಪ ಅಂತಿಲ್ಲ ನೋಡ್ರಿ. You deserve love. ನೋಡ್ರಿ, ಯಾರ್ಯಾರು ಬೇಜಾರೊಳಗದಿರಿ, ಬ್ರೇಕಪ್ ಆಗಿರಿ, you deserve love ಅಂದರೆ ನಿಮ್ಮ ಜೀವನದಾಗ ನೀವು ಒಂದು ಪ್ರೀತಿ ಪಾತ್ರ ಆಗುವಂಥ ನಿಮ್ಮದೊಂದು ಕ್ಯಾರೆಕ್ಟರ್, ವ್ಯಕ್ತಿತ್ವ. ಸೊ ಅಂದರೆ ಡಿಸರ್ವ್ ಮಾಡ್ತೀರಿ. ಸೊ ಗೆಟಪ್, ನೀವು ಜೀವನದಾಗ ಕುಂದ್ರಬೇಡ್ರಿ ಒಂದು ಕಡೆ ಬೇಜಾರು ಮಾಡ್ಕೊಂಡಂತ.
Codependency, addictions are affecting your romantic life. ಎದಕ್ಕೋ ಒಂದಕ್ಕೆ ಅಡಿಕ್ಷನ್ ಆಗ್ಬಿಟ್ಟಿರಿ ಇಲ್ಲಿ. ಅಡಿಕ್ಷನ್ಸಿಂದನ, ಅಡಿಕ್ಷನ್ ಅಂದ್ರೆ ಒಂದು ಚಟ ಆಗ್ಬಿಟ್ಟಿರ್ತೈತಿ. ಒಬ್ಬೊಬ್ರು ಬರೇ ಕೆಲಸ ಮಾಡೋದ ಚಟ, ಕುಡಿಯೋದು ಸೇದೋದು ಇವೆಲ್ಲ ಅವು ಮತ್ತೆ ಎಕ್ಸ್ಟ್ರಾಡಿನರಿ ಅದವು. ಏನಿಲ್ಲ ನಮಗೆ ಇಲ್ರಿ, ನಾವು ಕೆಲಸ ಮಾಡೋದ ಮಾಡೋದ ವರ್ಕೋಹಾಲಿಕ್ ಅಂತೇವಲ್ಲ ನಾವು. ಹಂಗೆ ಕೆಲವೊಂದು ನಿಮ್ದು ಏನೋ ಅಡಿಕ್ಷನ್. ಈಗ ನೀ ಇಲ್ಲಿ ಬಂದತಿಲ್ಲ, ಬರೀ ಅಳ್ಕೊಂತ ಕುಂದ್ರದ ಒಂದು ನಿಮ್ಮ ಚಟ. ಎಲ್ಲ ಖುಷಿ ಐತಿ ಜೀವನದಾಗ, ಬತ್ತು ಹಳೇದು ನೆನೆಸ್ಕೊಳೋದ ಯಾವಾಗ ಯಾವಾಗಾರ ಒಮ್ಮೆ, ಯಾಕೆ ಎಲ್ಲ ಚೆನ್ನಾಗಿರ್ತದೆ, ಅದನ್ನು ಹ್ಯಾಂಡಲ್ ಮಾಡಕ್ಕೆ ಬರಲ್ಲ. ನೆವ ಮಾಡಿ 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 ಅಳೋದು, ನೆವ ಮಾಡಿ ಮಾಡಿ ಬೇಜಾರು ಮಾಡ್ಕೊಳೋದು, ನೆವ ಮಾಡಿ ಮಾಡಿ ಮತ್ತೆ ಅಟೆನ್ಷನ್ ಕ್ರಿಯೇಟ್ ಮಾಡೋದು, ಹಿಂಗೆ ಇದು ಒಂದು ಚಟ ಒಬ್ಬೊಬ್ಬರಿಗೆ. ಅದು ಮೆಮೊರಿ, ಸೆಲ್ ಮೆಮೊರಿ. ಹಂಗೆ ಅದು ನಿಮ್ಮ ರಿಲೇಷನ್ಶಿಪ್ನ ಅದು ಹಾಳು ಮಾಡ್ತಾ ಐತಿ ನೋಡ್ರಿ, ಅದರಿಂದ ಹೊರಗೆ ಬರ್ರಿ ಇಲ್ಲಿ ಅಂತ ಅದು ಅನಿಸ್ತೈತಿ. ನಿಮ್ಗೆ ಎಫರ್ಟ್ಸ್ ಹಾಕ್ಬೇಕು ನೀವು ಅಂತ ನಿಮ್ಗೆ ಅನಿಸ್ತದಿಲ್ಲ. ಓಕೆ, ಎಫರ್ಟ್ಸ್ ಹಾಕ್ಬೇಕು ಜೀವನದಾಗ, ಖುಷಿ ಬೇಕು, ನಾವು ಮುಂದೆ ಹೋಗ್ಬೇಕು ಅಂದ್ರೆ ಸ್ಟಕ್ ಆಗ್ಬಾರ್ದು ಅಂದ್ರೆ ಎಫರ್ಟ್ಸ್ ಹಾಕ್ಬೇಕು, ಪ್ರಯತ್ನಗಳನ್ನ ಮಾಡ್ತಿರ್ಬೇಕು. ಪ್ರಯತ್ನ ಮಾಡ್ದಾಗೆಲ್ಲ ಹೆಂಗೆ ನೋಡ್ರಿ, ಸಣ್ಣ ಮಗು ಎದ್ದು ಅಡ್ಡಾಡ್ತಿರ್ತೈತಿ, ಬೀಳ್ತೈತಿ. ಅವಾಗ ಏನು ನಾವು ಹೋಗು ಅಯ್ಯೋ ಅಳ್ತೇವ, ಅದು ಮಗು ಬಿತ್ತು ಇಲ್ಲ ನಗ್ತೇವೆ ನಾವು. ಆ್ಯಕ್ಚುಲಿ ಸಣ್ಣ ಮಕ್ಳು ಫಸ್ಟ್ ಟೈಮ್ ಹೆಜ್ಜೆ ತಪ್ಪು ಹೆಜ್ಜೆ ಹಾಕ್ತಿರ್ತಾರಲ್ಲ, ಕ್ಲಾಪ್ಸ್, ಅಯ್ಯೋ ಬಾಬು ಪಾಪು ನಡ್ಯಾಕತ್ತಂತಂದು, ಹೌದಾ? ಹಂಗೆ ಜೀವನನೂ ಅಷ್ಟೆ, ನಾವು ಮಕ್ಕಳಿದ್ದಂಗನೇ ಯಾವಾಗಿದ್ರು ಯೂನಿವರ್ಸಿಗೆ. ಸೊ ತಪ್ಪು ಹೆಜ್ಜೆ ಹಾಕ್ಕೊಂತಿರ್ಬೇಕು ಅಂದ್ರೆ ನಿಮಗೆ ಕರೆಕ್ಟ್ ನಡೆಯೋದು ಗೊತ್ತಾಕತಿ. So you have to make a effort ಅಂತ ನಿಮ್ಮ ವ್ಯಕ್ತಿಗೆ ಅನಿಸ್ತತಿ NEXT 48 HOURS ಒಳಗೆ. ಸೊ ಬ್ಯೂಟಿಫುಲ್ ರೀಡಿಂಗ್ ಐತಿ, ಇದನ್ನು ಭಾಳ ಚೆನ್ನಾಗಿ ತೊಗೊಂಡು ಮುಂದೆ ಹೋಗ್ರಿ ನನ್ನ ವ್ಯೂವರ್ಸ್. ಸೊ ಈ ವ್ಯಕ್ತಿ ಜೊತೆಗೆ ಹಾರ್ಟ್ ಟು ಹಾರ್ಟ್ ಕನ್ವರ್ಸೇಷನ್ ಮಾಡಬೇಕು ಅಂತ ಅವ್ರಿಗೆ ಅನಿಸ್ತತಿ. ನೀವು ಅವ್ರ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡಬೇಕು. ನಿಮ್ಮ ನೋವಿರಲಿ ಕಷ್ಟ ಇರಲಿ, ನಾ ಹಿಂಗಿದೇನೆ ಹಿಂಗದೇನೆ, ನನಗೆ ಹಿಂಗೆ ನೋವಾಗಿತ್ತು, ನನಗೆ ಇಷ್ಟು ಬ್ರೇಕಪ್ ಆಗಿದ್ವು, ನನಗೆ ಅವ್ರು ಹಿಂಗೆ ಮಾಡಿದ್ರು, ನನಗೆ ಹಿಂಗೆ ಮಾಡಿದ್ರು, ನಾನು ಹಿಂಗೆ ತಪ್ಪು ಮಾಡಿದ್ದೆ, ಅವ್ರು ಹಿಂಗೆ ತಪ್ಪು ಮಾಡಿದ್ದೆ, ಎಲ್ಲಾನು ಮನಸ್ಸು ಬಿಚ್ಚಿ ಮಾತಾಡ್ರಿ. ನಿಮ್ಗೊಂದು ಸಮಾಧಾನ ಸಿಗ್ತೈತಿ, ಮುಂದೆ ಹೋಗಕ್ಕೆ ಒಂದು ದಾರಿ ಆಕತಿ. Express your love. ಏನು ಬ್ಯೂಟಿಫುಲ್ ರೀಡಿಂಗ್ ಇವತ್ತಿದೆ. So express, go ahead and make a romantic gesture. So ನಿಮ್ಮ ಏನು ಪ್ರೀತಿ ಮಾಡ್ತಿದ್ದೀರಿ ಅವ್ರಿಗೆ ಅನಿಸ್ತೈತಿ, ಅವ್ರು ನೀವು ಎಕ್ಸ್ಪ್ರೆಸ್ ಮಾಡಬೇಕು, ಅವರು ನಿಮಗೆ ಎಕ್ಸ್ಪ್ರೆಸ್ ಮಾಡಬೇಕು. ಎಕ್ಸ್ಪ್ರೆಸ್ your love ಇಲ್ಲಿ. ಸೊ you deserve love ಅಂತ ನೀವು ಮಾಡ್ಬೋದು, ಹಾರ್ಟ್ ಟು ಹಾರ್ಟ್ ಕನ್ವರ್ಸೇಷನ್ ಮಾಡ್ಬೋದು, ಇಲ್ಲೇ ಕ್ಲೇಮ್ ಮಾಡ್ಬೋದು ನೀವು, ಇಲ್ಲೇ ಎಕ್ಸ್ಪ್ರೆಸ್ ಲವ್ ಮಾಡ್ಬೋದು, ಫೂಲ್ ಮಾಡ್ಬೋದು, ಓಕೆ, ಸಕ್ಸಸ್ ಮಾಡ್ಬೋದು. ಸಿ ಟುಡೇ ಸೋ ಮೆನಿ ಈಗೀಗ ಚೆನ್ನಾಗಿ ರೀಡಿಂಗ್ ಬರಾಕತ್ತಾವು, ಗುಡ್, ಇಂಪ್ರೂವ್ ಆಗಕತ್ತೀರಿ ಎಲ್ಲರೂ. ಓಕೆ, ಎಕ್ಸ್ಪ್ರೆಸ್ ಮಾಡಿರಿ, ಕುತ್ಕೊಂಡು ಮಾತಾಡ್ರಿ, ಎಲ್ಲದಕ್ಕೂ ಒಂದು ಆನ್ಸರ್ ಸಿಕ್ಕ ಸಿಕ್ಕ ಸಿಗ್ತೈತಿ. ಸೊ ಗಾಡೆಸಸ್ ಏಂಜಲ್ಸ್ ಕಡೆಯಿಂದ ಗೈಡೆನ್ಸ್, ಒರಾಕಲಿಂದ ನೋಡೋಣ ಅಂತ ಏನು ಗೈಡೆನ್ಸ್ ಬರ್ತೈತಿ. ಗಾಡೆಸಸ್ ಅಂದರೆ ದೇವತೆಗಳು.
ನಿಮಗಾಗಿ ಗೈಡೆನ್ಸ್ ಏನು ಬಂತು? Infinite supply. ನಿಮಗೆ ಯಾವಾಗಲೂ ಅವ್ರ ನಿಮ್ಗೆ ಏನೋ ಜೀವನದಾಗ ಕೊರತೆ ಇಲ್ದಂಗೆ ಇತ್ತು, ಮುಂದೂ ಕೊರತೆ ಇಲ್ದಂಗೆ ಇರ್ತೀರಿ. ಸೊ don't worry ಅಂತ ನಿಮಗೆ ಹೇಳ್ತಿದಾರೆ. ಸಿ, ಆಗ ಏನು ಇಲ್ಲಿ ಬಂತು ಹಾಗೆ ಬಂತು, ಇಲ್ಲಿ ಬಂತು, ಇದ್ರಾಗ ಎರಡು ಬಂದವು. Set your boundaries, okay? Love yourself. ಯಾಕಂದ್ರೆ ಇಲ್ಲಿ ಒಂದ್ಸಲ ನೋವು ತಿಂದಿರಿ ನೀವು ಜೀವನದಾಗ, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ನಿಮ್ಮ ಬೌಂಡ್ರೀಸ್ ಹಾಕೊಳೋದು ಕಲೀರಿ. ಬೌಂಡ್ರೀಸ್ ಅಂದ್ರೆ ಏನು ಅಂತ ಕೆಲವೊಬ್ರಿಗೆ ಗೊತ್ತಿರಲ್ಲ. ಇಲ್ಲಿ ಬೌಂಡ್ರೀಸ್ ಅಂದ್ರೆ ಏನಂದ್ರೆ, ಉದಾಹರಣೆ ಹೇಳ್ತಾನೆ, ಯಾವುದೋ ಒಂದು ವ್ಯಕ್ತಿನ ನೀವು ಪ್ರೀತಿ ಮಾಡ್ತೀರಿ ಅಂದ್ರೆ, ಆ ಪ್ರೀತಿ ಮಾಡ್ತೀರಿ ಅಂದ್ರೆ ಅದು ಕುರುಡು ಪ್ರೀತಿ ಆಗಿರಬಾರ್ದು. ಅವ್ರು ಹೇಳಿದ್ದಕ್ಕೆಲ್ಲ ನೀವು ಹ್ಞೂ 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 ಹ್ಞೂ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹ್ಞೂ ಅಂತೀರಿ. ಯಾಕಂದ್ರೆ ಅವ್ರು ಆ ವ್ಯಕ್ತಿನ ಕಳ್ಕೊಳೋದು ಒಂದು ಭಯ ಇರ್ಬೋದು ನಿಮಗೆ. ನೋ, ಅದಕ್ಕೆ ಪ್ರೀತಿ ಅನ್ನಂಗಿಲ್ಲ. ಅದಕ್ಕೆ ಅವಾಗ ನೀವು ಬೌಂಡ್ರಿ ಇಲ್ಲ ಅಲ್ಲಿ. ಅವಾಗ ನಿಮ್ಗೆ ಏನಾಕತಿ, ನಿಮ್ಗೆ ಮತ್ತೆ ನೋವು ಸಿಗ್ತದೆ ಅಲ್ಲಿಂದ. ನೀವು ಟೇಕ್ it for granted ಹಾಕಿರಿ. ನಿಮ್ಮನ್ನ ಅವ್ರು ಏನು ಅಷ್ಟು ಕೇರ್ ಮಾಡಂಗಿಲ್ಲ. ಕೇರ್ ಇನ್ the sense, ನಿಮ್ಗೆ ಹೇಳಿದ್ದು ನಿಮ್ಮ ಕಡೆ ಅಷ್ಟೊಂದು ಲಕ್ಷ್ಯ ಕೊಡಂಗಿಲ್ಲ ಅವರು, ಸೀರಿಯಸ್ ಆಗಿ ತೊಗೊಳಂಗಿಲ್ಲ ಅದನ್ನ. ಯಾಕೆ ಅವ್ರು ಹೇಳಿದ್ದಕ್ಕೆಲ್ಲ ಸುಮ್ಮ ಹ್ಞೂ ಹ್ಞೂ ಹ್ಞೂ, ನೀವು ಅವ್ರು ತಪ್ಪು ಮಾಡಿದ್ರು ಹ್ಞೂ ಅಂತೀರಿ, ಕ್ಷಮಿಸಂದ್ರೆ ಕ್ಷಮಿಸ್ತೀರಿ. ಅವಾಗ ಒಂದು ನೀವು ಒಂದು ನಿಮ್ಮದೇ ಆದಂಥ ಒಂದು ಬೌಂಡ್ರಿ, ಮನೆಗೆ ಹೆಂಗೆ ಒಂದು ಕಂಪೌಂಡ್ ಕಟ್ಕೊತೀವಲ್ಲ, ನೆಗೆಟಿವ್ ಎನರ್ಜಿ ಹೊರಗಿನ ಯಾರು ಬರಬಾರ್ದು ಅಂತಂದು, ಹಂಗೆ ನಿಮ್ಮ ಮನಸ್ಸಿಗೆ ನೋವು ಕೊಡ್ಲಾರ್ದಂಗೆ, ನಿಮ್ಮ ಮನಃಶಾಂತಿ ಹಾಳು ಮಾಡ್ದಂಗೆ, ಯಾರೇ ಆಗಿರಲಿ ವ್ಯಕ್ತಿಗಳು, ನೀವು ಅದನ್ನು ನೋವು ಅನ್ನೋದನ್ನು ಕಲಿಬೇಕು. It is called boundary. ಆಮೇಲೆ ಅದು ಲವ್ your self, ನಿಮ್ಮನ್ನು ನೀವು ಪ್ರೀತಿ ಮಾಡ್ಕೊಳೋದು ಕಲೀರಿ. ಯಾರೋ ಏನೋ ಬಂದರು ಬೈದರು ನಿಮ್ಮ ಮನ್ಸಿಗೆ ನೋವು ಆತಂದ್ರೆ ಅದನ್ನ ಮನಸ್ಸೊಳಗೆ ಇನ್ನೊಬ್ರು ವ್ಯಕ್ತಿ ಅದಾರಲ್ಲ ಅಲ್ಲೇ, ಸೊ ಅದನ್ನ ಅನ್ಕೊಳ್ರಿ, ನನ್ನೊಳಗೆ ಇನ್ನೊಂದು ವ್ಯಕ್ತಿ ಐತಿ, ಆತ್ಮ ಐತಿ, ಸೊ ಅಂದ್ರೆ ನೀವೇ ಅದ, ಅದಕ್ಕೆ ನಾ ಅದಕ್ಕೆ ಹರ್ಟ್ ಮಾಡಕ್ಕೆ ನಾ ಬಿಡಂಗಿಲ್ಲ, ನಾನು ಅದನ್ನು ಕಾಳಜಿ ಮಾಡ್ಕೊತೀನಿ. ಅದು ಯಾವಾಗಲೂ ಖುಷಿಯಾಗಿರ್ಬೇಕು. ಯಾರು? ನೀವೇ ಒಳಗೆ ನಿಮ್ಮ ಆತ್ಮ. So this is called set your boundaries. So emotionally ನೀವು ಅಪ್ಗ್ರೇಡ್ ಆಗಲೇಬೇಕು, ಎಮೋಷ್ನಲಿ ಹೊರಗೆ ಬರಲೇಬೇಕು. ಸೊ ನೀರಿನ ಜೊತೆಗೆ ಸ್ವಲ್ಪ ಒಂದು ಗ್ಲಾಸ್, ಇದು this is like a remedy. ನೀವೊಂದು ಗ್ಲಾಸ್ ಒಳಗೆ ನೀರು ತೊಗೊಳ್ರಿ, ನೀವು ಎಲ್ಲಿ ಕುಂದಿರ್ತೀರಿ ಅಲ್ಲಿ ಇಟ್ಕೊಳ್ರಿ, ಇಲ್ಲ ಮಲ್ಕೊಂಡಾಗ ನಿಮ್ಮ ಹತ್ರ ಸೈಡಿಗೆ ಇಟ್ಕೊಳ್ರಿ. ಬೆಳಗ್ಗೆ ಎದ್ದು ಅದನ್ನು ಒಂದು ಗಿಡಕ್ಕೆ ಹಾಕ್ರಿ, ನಿಮ್ಮ ಎಮೋಷನ್ಸ್ ಎಲ್ಲ ಅಲ್ಲಿ ಹೋಗಿರ್ತೈತಿ. ಹುಣ್ಣಿಮೆ ದಿವಸ ಸ್ವಲ್ಪ ಚಂದ್ರನ ಬೆಳಕೊಳಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ರಿ, ಗಿಡಗಳ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ, ಗಿಡಕ್ಕೆ ನೀರು ಹಾಕುವಂತ. ಹುಲ್ಲುಗಾವಲಿತ್ತಂದ್ರೆ, ಹುಲ್ಲಿತ್ತಂದ್ರೆ ಸ್ವಲ್ಪ ಬರೇ ಕಾಲಾಗ ಅಡ್ಡಾಡ್ರಿ. This will help your control your emotions, control ಅಲ್ಲ, balance your emotions. Okay, so ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗ್ಸೋಣ ಅಂತ. Thank you for being with me. Awaken Tarot with Nikita. ಇದು ನಿಮ್ಮದೇ ಆದಂಥ ಸ್ಪೇಸು. ನಿಮಗೆ ಇಲ್ಲಿ ಕನ್ನಡ ಒಳಗೆ ದಿನಾನು ಟ್ಯಾರೋ ರೀಡಿಂಗ್ ಸಿಗ್ತೈತಿ, Kannada tarot reading ನಿಮಗೆ ಇಲ್ಲಿ ಸಿಗ್ತೈತಿ. ಸೊ ನಿಮಗಿಲ್ಲಿ angel guidance, love guidance, spiritual guidance, ಹೀಲಿಂಗ್ ಮೆಸೇಜಸ್ ಎಲ್ಲ ಬರ್ತದವು. ಸೊ ಅದನ್ನು ನೋಡಿಕೊಂಡು ನಿಮ್ಮ ಜೀವನ ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋದನ್ನು ಕಲೀರಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಒಂದಿಗೆ ನಿಮ್ಮ ಜೊತೆಗೆ ಭೇಟಿ ಹಾಕನೆ. ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಸೊ ನಾಳೆ ರೀಡಿಂಗ್ ಬರೋ ಮಟ ಅಂದ್ರೆ ಖುಷಿಯಾಗಿರ್ರಿ. Take care of yourself, set your boundaries and be happy. Thank you.